ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ನಿತ್ಯವೂ 21 ನಮಸ್ಕಾರವನ್ನು ದೇವರಿಗೆ ಸಲ್ಲಿಸಬೇಕು. ಸ್ತ್ರೀಯರಾದವರು ಪ್ರದಕ್ಷಿಣೆ ಮಾಡಿ, ಸಣ್ಣ ಒಂದು ಪ್ರದಕ್ಷಿಣೆಯನ್ನು ಮಾಡಿ ನಮಸ್ಕಾರವನ್ನು ಸಲ್ಲಿಸಬೇಕು. ಒಂದು ನಮಸ್ಕಾರಕ್ಕೆ 20 ಸೆಕೆಂಡು ಅವಕಾಶ. ಕೆಲವೊಮ್ಮೆ ಹೇಳುವಾಗ ಚೂರುಪಾರು ವ್ಯತ್ಯಾಸ ಆಗಿರ್ಬೋದು. 7 ನಿಮಿಷದಲ್ಲಿ 21 ನಮಸ್ಕಾರ ಮುಗಿಯುತ್ತೆ. ಹೀಗೆ ದಿನಕ್ಕೆ 21 ನಮಸ್ಕಾರ ಮಾಡಿದ್ರೆ 48 ದಿನಕ್ಕೆ 1008 ನಮಸ್ಕಾರ ಆಗುತ್ತೆ. ಇದು ಸಹಸ್ರಂ ನಮಾಮಿ ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಪ್ರಾರಂಭ ಆಗ್ತಾ ಇದೆ. ಇಷ್ಟಾರ್ಥ ಸಿದ್ಧಿಗಾಗಿ ಶ್ರೀಹರಿಗೆ ಅರ್ಥಪೂರ್ಣ ನಮನ, ಶ್ರೀಕರಣಿಗೆ ಅರ್ಥಪೂರ್ಣ ನಮನ ಎಂಬ ಸಬ್ ಟೈಟಲಲ್ಲಿ ಈ ಯೋಜನೆ ಪ್ರಾರಂಭ ಆಗ್ತಾ ಇದೆ. ಇದರ ಉದ್ದೇಶ, ನಿತ್ಯವೂ ಕೂಡ ನಾವು ದೇವರಿಗೆ ನಮಸ್ಕಾರವನ್ನು ಮಾಡ್ತೀವಿ, ಆದರೆ ದೇವರ ಗುಣವನ್ನು ಚಿಂತನೆ ಮಾಡದೆ ಮಾಡ್ತೀವಿ ಅಥವಾ ಸರಿಯಾದ ಕ್ರಮದಲ್ಲಿ ಮಾಡಲ್ಲ. ಅಂದರೆ ಭಗವಂತನ ಬೇರೆ ಬೇರೆ ರೂಪಗಳಿಗೆ ನಮಸ್ಕಾರವನ್ನು ಸಲ್ಲಿಸ್ತಾ ಇರಲ್ಲ. ಆದ್ದರಿಂದ ಅನುಕೂಲ ಆಗಬೇಕು ಎಲ್ಲ ವಿಧ ಭಕ್ತರಿಗೆ ಅನ್ನೋ ಉದ್ದೇಶದಿಂದ ಈ ಸಹಸ್ರಂ ನಮಾಮಿ ಎಂಬ ಒಂದು ಭಗವತ್ ಕಾರ್ಯವನ್ನು ಪ್ರಾರಂಭ ಮಾಡಲಾಗ್ತಾ ಇದೆ. ಈ ಗುರುಪೂರ್ಣಿಮೆಯ ಪರ್ವಕಾಲದಲ್ಲಿ ಸಹಸ್ರಂ ನಮಾಮಿ ಎಂಬ ಈ ಒಂದು ಭಗವತ್ ಕಾರ್ಯಕ್ಕೆ, ಸತ್ಕಾರ್ಯಕ್ಕೆ ಆಗಮಿಸಿದ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಸುಸ್ವಾಗತ. ಅರ್ಥಪೂರ್ಣ ನಮನ ಬೇಡಿದಷ್ಟು ವರ, ಇಷ್ಟಾರ್ಥ ಸಿದ್ಧಿಗಾಗಿ ಶ್ರೀಹರಿಗೆ ಅರ್ಥಪೂರ್ಣ ನಮನ, 1000 ರೂಪಗಳಿಗೆ 1000 ನಮಸ್ಕಾರ, ಸಕಲಾಭೀಷ್ಟ ಸಿದ್ಧಿಗಾಗಿ 1000 ನಮಸ್ಕಾರ. ಭಗವಂತನ 1000 ರೂಪಗಳಿಗೆ ನಮಸ್ಕಾರ ಮಾಡುವುದರ ಜೊತೆಯಲ್ಲಿ ಭಗವಂತನ 1000 ಗುಣಗಳ ಸಂಕೀರ್ತನೆ ಹಾಗೂ 1000 ಮಹಿಮೆಗಳ ಸಂಕೀರ್ತನೆ, ಇದೆಲ್ಲವೂ ಕೂಡ ಅತ್ಯಂತ ಸುಲಭವಾಗಿ ನಡೆಯುತ್ತೆ. ಹಾಗೂ ನೀವು ಕೇವಲ 7 ನಿಮಿಷ ಇದಕ್ಕೆ ಸಮಯ ನೀಡಿದ್ರೆ ಸಾಕು, ಆರೋಗ್ಯ ಸುಧಾರಿಸುತ್ತೆ. ಆರೋಗ್ಯ ಸೂರ್ಯ ನಮಸ್ಕಾರ ಮಾಡಿದ ಫಲ ನಿಮಗೆ ಬರುತ್ತೆ ಹಾಗೂ ಮಾನಸಿಕವಾದ ಆರೋಗ್ಯ ಬರುತ್ತೆ. ಯಾವ ಜನ್ಮದಲ್ಲೂ ಕಡಿಮೆ ಆಗದ ಪುಣ್ಯ ರಾಶಿಯೂ ಕೂಡ ಬರುತ್ತೆ. ಮೋಕ್ಷ ಪರ್ಯಂತವಾಗಿ ಉಳಿಯುವ ಅಚ್ಯುತನ ಒಂದು ನಮಸ್ಕಾರದ ಫಲ ಅದು ಮೋಕ್ಷದಲ್ಲಿ ಅಮಿತವಾದ ಆನಂದವಾದ ಅನುಭವ ಎಂಬುದಾಗಿ ಶಾಸ್ತ್ರಗಳು ಹೇಳುತ್ತೆ. ಈ ಕಾರಣದಿಂದ ಪ್ರತಿಯೊಬ್ಬರೂ ಕೂಡ ಇದನ್ನು ಕಣ್ಣುಮುಚ್ಚಿ ಇಲ್ಲಿ ಹೇಳುವ ವಿಚಾರಗಳನ್ನು ಮನಸ್ಸಿಗೆ ತೆಗೆದುಕೊಂಡು ಬಂದು ನಮಸ್ಕಾರವನ್ನು ಸಲ್ಲಿಸಬೇಕು. ಏತನ್ಮೂಲಕವಾಗಿ ಸಹಸ್ರಂ ನಮಾಮಿ ಎಂಬ ಸತ್ಕಾರ್ಯದಲ್ಲಿ ಪಾಲ್ಗೊಂಡು ಧನ್ಯರಾಗಬೇಕು.